ಭಗವದ್ಗೀತೆ ಹೇಳಿಕೊಡ್ತೇವೆ, ರಾಮಾಯಣ ಹೇಳಿಕೊಡ್ತೇವೆ, ಮಕ್ಕಳ ಜೊತೆ ಕೂತು ಊಟ ಮಾಡ್ತಾರೆ, ಬೆಳಗಿನ ಪ್ರಾರ್ಥನೆಯನ್ನು ಸಾಮೂಹಿಕವಾಗಿ ಮಾಡ್ತಾರೆ. ಹೌದು, ಮನುಷ್ಯನಿಗೆ ಯಾವುದನ್ನು ಸಾಮೂಹಿಕವಾಗಿ ಒಳ್ಳೆಯ ರೀತಿಯಲ್ಲಿ ಮಾಡಬೇಕು ಅಂತ ಯೋಚನೆ ಬರ್ತದೋ ಆವಾಗ ನಾವೆಲ್ಲರೂ ಒಂದು ಅನ್ನುವ ಭಾವ ಬರುತ್ತೆ. ಮಕ್ಕಳು ಬದುಕಿನುದ್ದಕ್ಕೂ ಕೂಡ ಸಂಘಟಿತರಾಗಿ ಬದುಕುವುದಕ್ಕೆ ಪ್ರಯತ್ನ ಮಾಡ್ತಾರೆ. ಈ ಕಾಲದಲ್ಲಿ ಮನುಷ್ಯತ್ವ ಮತ್ತೆ ರಾಕ್ಷಸತ್ವ ಒಟ್ಟೊಟ್ಟಿಗೆ ಉಂಟು ಅಂತ ಅದಕ್ಕೆ ಲೋಕಾಯುಕ್ತ ಸಂತೋಷ್ ಹೆಗಡೆ ಒಂದು ಕಥೆ ಹೇಳ್ತಾರೆ. ಯೂಟ್ಯೂಬ್ ಅಲ್ಲಿ ನೋಡಿದ್ರೆ ಅವರೊಂದು ಸಭೆಯಲ್ಲಿ ಹೇಳಿದ್ರು ಅದನ್ನು. ಒಂದು ಆಕ್ಸಿಡೆಂಟ್ ಆಗಿತ್ತು, ಒಬ್ಬನ ಸೊಂಟದ ಭಾಗದಲ್ಲಿ ಒಂದು ವೆಹಿಕಲ್ ಹರಿದೋಗಿದೆ, ಅವನ ನೆಲ ಕಂಟಿ ಹೋಗಿದ್ದಾನೆ ರಸ್ತೆಗೆ. ನನಗೆ ನೀರು ಬೇಕು ನೀರು ಬೇಕು ಅಂತ ಬೊಬ್ಬೆ ಹೊಡಿತಾನೆ. ಪಕ್ಕದಲ್ಲಿದ್ದವರೆಲ್ಲ ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡ್ಕೊಂಡು ಕಳಿಸುವುದಲ್ಲೇ ಇದ್ದಾರೆ, ನೀರು ಕೊಡ್ತಾ ಇಲ್ಲ ಯಾರು. ಬೊಬ್ಬೆ ಹೊಡಿತಾ ಇರಬೇಕಾದ್ರೆ ಆಂಬ್ಯುಲೆನ್ಸ್ ಬಂದು ಕಡೆಗೆ ಅವನನ್ನು ಎತ್ತಿ ಆಂಬ್ಯುಲೆನ್ಸ್ ಹಾಕ್ತಾರೆ. ಹಾಕುವಾಗ ಅವನು ಆಂಬ್ಯುಲೆನ್ಸ್ ಡ್ರೈವರ್ ಹತ್ರ ಹೇಳ್ತಾರಂತೆ, ಸ್ವಾಮಿ ನಾನು ಬದುಕುದಿಲ್ಲ ಅಂತ ನನಗೆ ಗೊತ್ತಿದೆ, ದಯವಿಟ್ಟು ನನ್ನ ನೇತ್ರದಾನವನ್ನು ಮಾಡ್ಲಿಕ್ಕೆ ಹೇಳ್ಬಿಡಿ ಅಂತ. ಯೋಚನೆ ಮಾಡಿ, ರಸ್ತೆಯಲ್ಲಿ ಬಿದ್ದು ಪ್ರಾಣ ಹೋಗುವ ಹೊತ್ತಿಗೆ ನೀರು ಕೊಡು ಅಂತ ಕೇಳಿದ್ರೆ ಒಂದು ಲೋಟ ನೀರು ಕೊಡಲಾರದ ಮನುಷ್ಯ ರೂಪದ ರಾಕ್ಷಸರು ಇದ್ದಾರೆ. ತಾನು ಸಾಯ್ತೇನೆ ಅಂತ ಗೊತ್ತಾದ ಹೊತ್ತಿಗೆ ನನ್ನ ಎರಡು ಕಣ್ಣುಗಳನ್ನು ದಾನ ಮಾಡಿ ಅಂತ ಹೇಳಿದ ಒಬ್ಬ ಮನುಷ್ಯತ್ವ ಉಳ್ಳಂತ ಒಬ್ಬ ವ್ಯಕ್ತಿ ಪ್ರಪಂಚದಲ್ಲಿದ್ದಾರೆ ಅನ್ನುವುದಕ್ಕೆ ಅದು ಉದಾಹರಣೆ ಅಂತ ಒಂದು ಕಥೆ ಹೇಳ್ತಾರೆ. ಆದ್ರಿಂದ ನಾನು ಹೇಳ್ತಾ ಇರುವುದು, ನಮ್ಮ ಮಕ್ಕಳು ಎಂಥವರಾಗಬೇಕು ಅಂತಂದ್ರೆ ನೊಂದವರಿಗೆ ಸಹಾಯ ಮಾಡುವ, ಇನ್ನೊಬ್ಬರು ಕಷ್ಟದಲ್ಲಿ ಇದ್ದಾಗ ಉಪಕಾರ ಮಾಡ್ತೇನೆ ಅನ್ನುವ ಭಾವದಿಂದ ಮುಂದಡಿ ಇರುವಂತಹ ಮಕ್ಕಳಾಗಬೇಕಾದ್ರೆ ಅಂತಹ ಮಕ್ಕಳು ಇಂತಹ ಶಾಲೆಗೆ ಬರಬೇಕಾದ. ಯಾಕೆ ಅಂದ್ರೆ ಇವತ್ತು ಬೇರೆ ಶಾಲೆಗಳನ್ನು ನಾವು ನೋಡುತ್ತೇವೆ, ಅನೇಕ ಶಾಲೆಯ ಮಕ್ಕಳನ್ನ ನೋಡಿದ್ದೇನೆ. ಎಲ್ಲಿ ಜೀವನ ಮೌಲ್ಯಗಳನ್ನು ಹೇಳಿಕೊಡುವುದಿಲ್ಲವೋ, ಎಲ್ಲಿ ಕೇವಲ ಪುಸ್ತಕದ ಪಠ್ಯವನ್ನಷ್ಟೇ ಹೇಳ್ತಾರೋ ಆ ಮಕ್ಕಳು ಮೌನ ಆಗ್ತಾರೆ. ಯಾಕೆಂದ್ರೆ ಅವರಿಗೆ ಪುಸ್ತಕದಿಂದ ಆಚೆಗೆ ಸಂಬಂಧಗಳು ಗೊತ್ತಿಲ್ಲ, ಜೀವನ ಮೌಲ್ಯಗಳು ಗೊತ್ತಿಲ್ಲ. ಈ ಕೆಲವರಿಗೆ ಒಂದು ಪ್ರಶ್ನೆ ಇರ್ಬೋದು, ಆಯ್ತಾ? ಏನು ಅಂತಂದ್ರೆ, ಅಲ್ಲ ರಾಮಾಯಣ ನೀವು ಹೇಳಿಕೊಡ್ತೀರಿ ಅಂತ ಹೇಳಿ, ರಾಮಾಯಣದ ಮಕ್ಕಳು ಎಂತ ಮಾಡ್ತಾರೆ? ಭಗವದ್ಗೀತೆ ಹೇಳಿಕೊಡ್ತೇನೆ, ಭಗವದ್ಗೀತೆ ಅಂತ ಮಕ್ಕಳೆಂತ ಮಾಡಿದ್ರೆ ಪರೀಕ್ಷೆ ಬರೀಲಿಕ್ಕೆ ಉಂಟಾ ಅಂತ ಕೇಳಿದವರಿದ್ದಾರೆ. ಮೊನ್ನೆ ಶಿವಮೊಗ್ಗದ ಒಂದು ಕಾಲೇಜಿಗೆ ನಾನು ಹೋಗಿದ್ದೆ. ಶಿವಮೊಗ್ಗದ ಕಾಲೇಜಿಗೆ ಹೋದಾಗ ಅಲ್ಲಿ IAS ಪರೀಕ್ಷೆ ಪಾಸ್ ಮಾಡಿದಂತ ಒಬ್ಬ ಹೆಣ್ಮಗಳಿಗೆ ಸನ್ಮಾನ ಇಟ್ಕೊಂಡಿದ್ದಾರೆ. ನನಗೆ IAS exam ಮಾಡಿದ್ರೆ ನನಗೇನು ಗೊತ್ತು? ಕಾರ್ಯಕ್ರಮದ ಉದ್ಘಾಟನೆ ಹೆಣ್ಮಗಳದ್ದು ಬಂದು ಕೂತ್ರೆ ಅವಳ ಪಾಪ ಅಂತ ಅನ್ನಿಸ್ತು, ಪಾಪ ಹುಡುಗಿ ಕೂತಿದ್ದಾಳೆ ಅಂತ. ಅವಳ ಪರೀಕ್ಷೆ ಹೇಳೋದಕ್ಕೆ ಆಶ್ಚರ್ಯ ಆಯಿತು. IAS ಪರೀಕ್ಷೆ ಮಾಡಿದ್ರೆ ಪಾಸ್ ಮಾಡಿದ್ರ ಜೊತೆಗೆ ಯಕ್ಷಗಾನ, ಸಂಗೀತ ಇತ್ಯಾದಿಗಳ ಅಭ್ಯಾಸ ಮಾಡಿದ್ದಾಳೆ ಅಂತ ಅವರ ಪರಿಚಯದ ಮಾತಾಡ. ಕೊನೆಗೆ ಅವಳೇ ಮಾತಾಡಬೇಕು. ಅವಳು ಮಾತಾಡುವಾಗ ಏನಂತಾಳೆ ಗೊತ್ತಾ? ನಾನು 5ನೇ ಪ್ರಯತ್ನದಲ್ಲಿ IAS ಪರೀಕ್ಷೆಯನ್ನು ಪಾಸ್ ಮಾಡಿದ್ದೇನೆ.
ನನ್ನ ವಿದ್ಯಾರ್ಥಿಗಳಿಗೆ ಮತ್ತೆ ಪೋಷಕರಿಗೆ ಹೇಳುವುದೇನು ಅಂತಂದ್ರೆ, ಕಾಲೇಜಲ್ಲಿ ಪಾಠ ಮಾಡಿದ್ದಾರೆ, ನಾನು ಓದಿದ್ದೇನೆ, ನಾನು ಮುಗೀತು ಅಂತ ಯೋಚನೆ ಮಾಡಬೇಡಿ. ಶಾಲೆಯಲ್ಲಿ ಹೇಳಿಕೊಟ್ಟದ್ದಕ್ಕಿಂತ ಹೆಚ್ಚಿನ ಜವಾಬ್ದಾರಿ ನಮ್ಮ ತಲೆಯ ಮೇಲೆ ಇರುತ್ತದೆ. 2, 3, 4 ಬಾರಿ ಪ್ರಯತ್ನ ಮಾಡಿ ನಾನು ಪಾಸ್ ಆಗ್ಲಿಲ್ಲ ಅನ್ನುವಾಗ ನನಗೆ ಭಯ ಆರಂಭ ಆಯಿತು. ನಾನು ತುಂಬಾ ಕಷ್ಟಪಟ್ಟೆ. ಎಲ್ಲಿವರೆಗೆ ಅಂದ್ರೆ ಇಡೀ ಪ್ರಪಂಚದ ಭಾರವೇ ನನ್ನ ತಲೆ ಮೇಲೆ ಉಂಟೇನೋ ಅನ್ನುವಷ್ಟು ನನಗೆ ಭಯ ಆಗಿತ್ತು. ನಾನು ಭಯ ಆದಾಗಲೆಲ್ಲ ಓದ್ತಾ ಇದ್ದದ್ದು ರಾಮಾಯಣ ಮತ್ತು ಮಹಾಭಾರತವನ್ನು, ಅದರಲ್ಲಿ ಭಗವದ್ಗೀತೆಯನ್ನು ಓದ್ತಾ ಇದ್ದೆ. ಭಗವದ್ಗೀತೆ ಯಾಕೆ ಓದ್ತಾ ಇದ್ದೆ ಅಂತಂದ್ರೆ, ಅಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಯುದ್ಧ ಮಾಡಬೇಕಾಗಿ ಬಂದು ರಣರಂಗದಲ್ಲಿ ನಿಂತಿದ್ದಿ, ಬಂಧುಗಳಿದ್ದಾರೆ ಅಂತ ಕುಸಿ ಬೇಡ, ಬಿಲ್ಲು ಬಾಣ ಬಿಡುವುದಲ್ಲ, ಹಿಡ್ಕೊಂಡು ಯುದ್ಧ ಮಾಡುವುದರ ಕರ್ತವ್ಯ, ಬಾಕಿ ನೋಡ್ಕೊಳ್ಳಿಕ್ಕೆ ನಾನಿದ್ದೇನೆ ಅಂತ ಹೇಳ್ತಾನೆ. ಮುಂದೆ ಹೇಳ್ತಾನೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ, ಪ್ರಯತ್ನ ಮಾಡು, ಫಲ ಕೊಡುವುದರ ಬಗ್ಗೆ ಯೋಚನೆ ಮಾಡಬೇಡ, ನಿನ್ನ ಕರ್ತವ್ಯ ಮಾಡು ಅಂತ ಕೃಷ್ಣ ಹೇಳ್ತಾನೆ. ಇದನ್ನು ಓದಿದಾಗ ನನಗೆ ಅನ್ನಿಸಿತು, ಓದುವುದಷ್ಟೇ ನನ್ನ ಕೆಲಸ, ಬೇರೆ ತಲೆ ಕೆಡಿಸ್ಕೊಳ್ಬಾರ್ದು ಅಂತ ಹಗಲು ರಾತ್ರಿ ಪ್ರಯತ್ನ ಪಟ್ಟು ಓದಿದ್ದೇನೆ. ಐದನೇ ಪ್ರಯತ್ನದಲ್ಲಿ ನಾನು IAS pass ಆಗಿ ಬಂದಿದ್ದೇನೆ ಅಂತ ಅವನ ಕಥೆಯನ್ನು ಹೇಳ್ತಾನೆ. ನಾವು ಮಕ್ಕಳಿಗೆ ಭಗವದ್ಗೀತೆಯನ್ನು ಹೇಳಿಕೊಡಬೇಕಾದ ಈ ಕಾರಣ ಮಾತ್ರ ಅಲ್ಲ, ಶಾಲೆಯ ಪರೀಕ್ಷೆ ಮಾತ್ರ ಅಲ್ಲ, ಜೀವನದ ಪರೀಕ್ಷೆಯನ್ನು ಪಾಸ್ ಮಾಡಲಿಕ್ಕೂ ಕೂಡ ಮಕ್ಕಳಿಗೆ ಮಹಾಭಾರತ, ಭಗವದ್ಗೀತೆ, ರಾಮಾಯಣ ಉದಾಹರಣೆ ಆಗುತ್ತದೆ. ಆದರೆ ಹೇಳಲಿಕ್ಕೆ ನಮ್ಗೆ ಗೊತ್ತಿರಬೇಕಲ್ಲ ದೊಡ್ಡವರಿಗೆ. ಆದ್ರಿಂದ ಪೋಷಕರನ್ನು ವಿನಂತಿ ಮಾಡುವುದೇನು ಅಂತಂದ್ರೆ, ಮಗುವಿಗೆ ಇಲ್ಲಿ ಏನು ಹೇಳಿಕೊಡ್ತಾರೆ ಅದರ ಬಗ್ಗೆ ದಯವಿಟ್ಟು ಮಗುವಿನ ಹತ್ರ ಮಾಹಿತಿಯನ್ನು ತಗೊಳ್ಳಿ. ಅದರ ಜೊತೆ ಜೊತೆಗೆ ಪುರುಸೊತ್ತಿರುವಾಗ ಇವತ್ತು ಯೂಟ್ಯೂಬ್ ಅಲ್ಲಿ ಬೇಕಾದಷ್ಟು ಪ್ರವಚನಗಳು, ಗೀತೆಗಳು, ಕಥೆಗಳೆಲ್ಲ ಸಿಗ್ತವೆ. ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಕಥೆಗಳನ್ನ ಕೇಳಿ. ಯಾಕೆ ಅಂದ್ರೆ ನಮಗೆಲ್ಲ ಒಂದು ತಪ್ಪು ತಿಳುವಳಿಕೆ ಇರ್ತದೆ. ಏನು ಅಂತಂದ್ರೆ, ಮಗುವಿಗೆ ನಾವು ಹೇಳಿಕೊಡಬೇಕು, ಮಗು ನಮಗೆ ಅಂತ ಕಲಿಸೋದು. ಆದ್ರೆ ಕಾಲ ಬದಲಾಗಿದೆ, ಕಾಲ ಬದಲಾಗಿದೆ. ಮಕ್ಕಳಿಂದ ನಾವು ಕಲಿಯಬೇಕಾದ ಸ್ಥಿತಿಯಲ್ಲಿದ್ದೇವೆ. ವಿಠಲ್ ನಾಯಕರು ತಮಾಷೆಗೆ ಒಂದು ಕಥೆ ಹೇಳ್ತಿರ್ತಾರೆ, ನೀವು ಕೇಳಿರ್ಬೋದು.